ಎಲ್ಲ ಈ ಕಣಿಲೆ ಪಲ್ಯ ಮಾಡಲಿಲ್ಲ, ಪ್ಲೀಸ್ ಮಾಡಿ, ಟೇಸ್ಟಾಗಿರುತ್ತೆ, ಚೆನ್ನಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಅಕ್ಕಿ ರೊಟ್ಟಿ ಬೇಕು. ಇದು ಕೂರ್ಗ್ ಸ್ಪೆಷಲ್, ಚೆನ್ನಾಗಿರುತ್ತೆ. ತಿಂದಿಲ್ಲ ಅಂದರೆ ಒಮ್ಮೆ ಈ ಥರ ಮಾಡಿ ನೋಡಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರಿಗೆಲ್ಲ ಇಷ್ಟ ಕಣಿಲೆ, ನನ್ನ ಫೇವ್ರೆಟ್, ಯಾರಿಗೆಲ್ಲ ಕಣಿಲೆ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೀನಿ ಅಂದ್ಕೊಳ್ತೇನೆ. ಹಾಗೆ ಇವತ್ತು ನಾನು ಕಣಿಲೆ, ಮನೆ ಮುಳ್ಳೇರಿಯ ಹೋದಾಗ ಕಣಿಲೆ ಸಿಕ್ಕಿತ್ತು, ಹಾಗೆ ತಗೊಂಡು ಬಂದಿದ್ದೆ. ಹಾಗೆ ಕೊಚ್ಚಿ ಮೂರು ದಿವಸ ನೀರಲ್ಲಿ ನೆನೆಸಿಟ್ಟಿದ್ದೆ. ಹಾಗೆ ಇವತ್ತು ನಾಲ್ಕನೇ ದಿನ ನಾನು ಅದನ್ನು ಕಣಿಲೆ ಪಲ್ಯ ಮಾಡುವ ಅಂತ ತೊಳ್ಕೊಳ್ತಾ ಇದ್ದೇನೆ. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೀವು ಯಾರಾದರೂ ಕಣಿಲೆ ಪಲ್ಯ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ನಾನು ತೋರಿಸ್ಕೊಡ್ತೀನಿ, ಆ ರೀತಿ ಮಾಡಿ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಅದಕ್ಕಿಂತ ಮುಂಚೆ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಸಹ ನೀರಲ್ಲಿ ನೆನೆಸಿಟ್ಟಿದ್ದೆ. ಹಾಗೆ ಇವತ್ತು ಮೂರಲ್ಲ ನಾಲ್ಕನೇ ದಿನ. ಹಾಗೆ ಇವತ್ತು ಪಲ್ಯವ ಸಾರೇನಾದರೂ ಮಾಡುವ ಅಂತ ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೇನೆ. ಕಣಿಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದನ್ನೀಗ ತೊಳ್ಕೊಳ್ಳುವ. ಇಂಥ ಪಾತ್ರೆ ಇದ್ದರೆ ಈಸಿಯಾಗಿ ತೊಳ್ಕೊಳ್ಬೋದು ನೋಡಿ. ಕಣ್ಣ ಕಣ್ಣ ಪಾತ್ರೆ ತೊಳೆದು ಈಗ ಇಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಬಿಡುವ, ನೀರು ಇಳ್ಕೊಳ್ಳಿ ಅಂತ. ನೀರು ಇಳ್ಕೊಳ್ಬೇಕು. ಹಲಸಿನ ಬೀಜ ಅದನ್ನು ಗುದ್ಕೊಳ್ಬೇಕು, ಚೆನ್ನಾಗಿ ಗುದ್ಕೋಬೇಕು ನೋಡಿ. ಈ ಥರ ಮಾಡ್ಕೊಳ್ಬೇಕು, ಅದು ಸಿಪ್ಪೆ ಬಿಡಿಸ್ಲಿಕ್ಕೆ ಈಸಿ ಆಗ್ತದೆ ನೋಡಿ. ಈ ಥರ ಬಿಟ್ಕೊಳ್ಬೇಕು. ಓಪನ್ ಆಗಿರುತ್ತೆ, ಅದನ್ನು ಹೀಗೆ ಮಾಡಿದರೆ ಆಯಿತು, ಈಸಿ ಇರುತ್ತೆ ಗುದ್ಕೊಂಡ್ರೆ ನೋಡಿ. ಇಷ್ಟು ತಗೊಂಡಿದ್ದೀನಿ, ಒಂದು ಎಂಟರಿಂದ ಒಂದು ಹತ್ತಿರ್ಬೋದು. ಮೊಳಕೆದಿದ್ರೆ ಕಟ್ ಮಾಡ್ಕೊಳ್ಳಿ, ಕೈ ಬರ್ತದೆ ಸ್ವಲ್ಪ ಅದಕ್ಕೆ. ನೋಡಿ ಇಷ್ಟು ತಗೊಂಡಿದ್ದೀನಿ. ಇದನ್ನು ಕುಕ್ಕರಿಗೆ ಹಾಕೊಳ್ಳೋ. ಒಂದು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು, ತೊಳ್ಕೊಳ್ಬೇಕು ಚೆನ್ನಾಗಿ. ಹಾಗೆ ತೊಳೆದಿಟ್ಕೊಂಡಿರುವಂಥ ಕಣಿಲೆ, ಕಳಲೆ ಅಂತ ಹೇಳ್ತಾರೆ ನಮ್ಮ ಸೈಡು, ಕೂರ್ಗಲ್ಲಿ ಕಣಲೆ ಅಂತ ಹೇಳ್ತೀವಿ. ಹಾಗೆ ನೋಡಿ, ಕಣಲೆನ ಒಂದು ಇಡೀ ಇಲ್ಲಾಂದರೆ ಎರಡು ಇಡೀ ಎಷ್ಟು ತಗೊಳ್ಳೋದು. ಒಂದು ಇಡೀ ತಗೊಂಡೆ.
ಎರಡು ಇಡಿಯಷ್ಟು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನು ಅರಿಶಿನ, ಒಂದು ಪಾಟ್ ನೀರು ಹಾಕ್ಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ಮುಳುಗೋ ತನಕ ಮಾತ್ರ. ಸ್ವಲ್ಪ ಕಣಿಲೆ ತೆಗೆದಿಟ್ಟಿದ್ದೀನಿ, ಸಾರಿಗೆ ಏನಾದರೂ ಮಾಡುವ ಅಂತ. ಇಷ್ಟು ನೀರು ಹಾಕ್ಕೊಳ್ಬೇಕು. ಮುಚ್ಚಳ ಮುಚ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಹೀಗೆ ತಿರುಗಿಸ್ಕೊಳ್ಬೇಕು. ಅರ್ಶಿ ಅರಿಶಿನ ಮತ್ತು ಉಪ್ಪು ಸ್ವಲ್ಪ ಇದಾಗಲಿ ಅಂತ ಬಿಟ್ಟು ನಾನು ಹೀಗೆ ತಿರುಗಿಸ್ಕೊಳ್ತಿದ್ದೀನಿ. ಮತ್ತು ಕುಕ್ಕರ್ ಮುಚ್ಕೊಂಡು ವಿಶಿಲ್ ಹಾಕಿ ನೋಡಿ, ಮೂರು ವಿಶಿಲ್ ಆಗಬೇಕು. ಇಟ್ಟಿದ್ದೀನಿ ಈಗ. ಮೂರು ವಿಶಿಲ್ ಆದಮೇಲೆ, ಮೂರು ತಪ್ಪಿದರೆ ಎರಡು ವಿಶಿಲ್. ನಾನು ಎರಡು ವಿಶಿಲಿಗೆ ತೆಗಿತೇನೆ. ಕಡಲೆ ಆದರೆ ಮೂರು ವಿಶಿಲ್, ಇದು ಹಲಸಿನ ಬೀಜ ಆಗಿದ್ದಕ್ಕೆ ಎರಡು ವಿಶಿಲ್. ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದ್ಕೊಂಡಿದೆ ನೋಡಿ, ಬೆಂದಿದೆ. ಮಾಡಿ ಒಂದು ಬಾಣಲಿಟ್ಟೆ, ಸ್ವಲ್ಪ ನೀರು ಆರಿದ ಮೇಲೆ, ಪಸೆ ಆರಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ, ಸ್ವಲ್ಪ ಸಾಸಿವೆ, ಅದು ಚಟಪಟ ಅಂತ ಬಿಟ್ಟು ಹೊಡಿಬೇಕು, ಈ ಥರ ಸೌಂಡ್ ಬರಬೇಕು. ಇದೆಲ್ಲ ಹೊಡಿತಾ ಉಂಟು ನೋಡಿ, ಸಾಸಿವೆ ಎಲ್ಲ ಹುರ್ಕೊಳ್ತು. ಹಾಗೆ ಗುದ್ಕೊಂಡಿರುವಂತಹ ಬೆಳ್ಳುಳ್ಳಿ, ತುಂಬ ಬೆಳ್ಳುಳ್ಳಿ ಹಾಕೊ ಹಾಕ್ಕೊಳ್ಬೇಕು ಈ ಪಲ್ಯ ಮಾಡುವಾಗ. ನೋಡಿ, ಈ ಥರ ಬ್ರೌನ್ ಕಲರ್ ಬರಬೇಕು. ಆಮೇಲೆ ಸ್ವಲ್ಪ ಎರಡು ಮೂರು ಎಸಳು ಒಗ್ಗರಣೆ ಸೊಪ್ಪು ನೋಡಿ, ಒಗ್ಗರಣೆ ಸೊಪ್ಪು ಹಾಕೊಳ್ಳಿ. ಎರಡು ಮೆಣಸು, ಒಣಗಿದ ಮೆಣಸು, ಹಾಗೆ ಸ್ವಲ್ಪ ನೀರುಳ್ಳಿ ಕೊಯ್ದಿಟ್ಕೊಂಡಂಥ ಸ್ವಲ್ಪ ನೀರುಳ್ಳಿ, ಒಂದು ನೀರುಳ್ಳಿ ಸಾಕು. ಚೆನ್ನಾಗಿ ಹುರ್ಕೊಳ್ಬೇಕು ನೀರುಳ್ಳಿನ, ಸ್ವಲ್ಪ ಕೆಂಪು ಕಲರ್ ಬರಬೇಕು ನೀರುಳ್ಳಿ. ನೀರು ತಕ್ಕೊಳ್ಬೇಕು ಕಣಿಲೆಯಿಂದ, ಬೇಯಿಸ್ಕೊಂಡಿರ್ತ ಕಣಿಲೆನ ನೀರು ಹಾಕ್ಕೊಳ್ಬಾರ್ದು, ನೀರು ಸೋರ್ಕೊಳ್ಬೇಕು. ಸ್ವಲ್ಪ ಮೆಣಸುಡಿ ಹಾಕ್ಕೊಳ್ಳಿ, ಬೇಯಿಸುವಾಗ ಹಾಕ್ಕೊಳ್ಬೋದು ಅರಿಶಿನ ಉಪ್ಪು ಮೆಣಸುಡಿ ಹಾಕ್ಕೊಳ್ಬೋದು. ನಾನು ಹಾಕ್ಕೊಳ್ಳಿಲ್ಲ, ಅದಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಮೆಣಸುಡಿ ಎಲ್ಲ ಹಾಕ್ಕೊಂಡು ಹೀಗೆ ತಿರುಗಿಸಿಟ್ಕೊಂಡಿದ್ದೀನಿ. ತಿರುಗಿಸ್ಕೊಳ್ಬೇಕು ಚೆನ್ನಾಗಿ, ನೀರು ಹಾಕ್ಕೊಳ್ಬೇಡಿ, ಇದರಲ್ಲೇ ಡ್ರೈ ಆಗಲಿ. ನೋಡಿ ಎಷ್ಟು ಚೆನ್ನಾಗಿದೆ, ನನ್ನ ಫೇವ್ರೇಟ್. ಕೊಡಗಲ್ಲಿ ಜಾಸ್ತಿ ಕಣಿಲೆ ಸಿಗ್ತದೆ, ಹಾಗೆ ನಾನು ನನಗೆ ತುಂಬ ಇಷ್ಟ. ಇದಕ್ಕೆ ರೊಟ್ಟಿ ಇರಬೇಕು, ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ. ಒಂದು ಸಲ ತಿಂದರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಯಾರೆಲ್ಲ ಇದ್ರ ಟೇಸ್ಟ್ ನೋಡಲಿಲ್ಲ ಅವರೊಮ್ಮೆ ಈ ಥರ ಕಣಿಲೆ ತಗೊಂಡು ಬಂದುಬಿಟ್ಟು ಮಾಡಿ ನೋಡಿ, ಸಿಗು ಚೆನ್ನಾಗಿರುತ್ತೆ ಟೇಸ್ಟ್, ಸಖತ್ತಾಗಿರುತ್ತೆ.
ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಅದೊಂದು ಚೂರು ನೀರು, ಸ್ವಲ್ಪ ನೀರು ಉಂಟು, ಅದು ಆರಬೇಕು. ಆರಿದ್ರೆ ಇನ್ನೂ ಚೆಂದಾಗ್ತದೆ. ಯಾರೆಲ್ಲ ನನ್ನ ವಿಡಿಯೋ ಮೊದಲನೇ ಸಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ ಜನ ಆಗಿದ್ದರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ friends. Thank you, thank you so much, thank you for watching.